ಕನ್ನಡಿಗನೇ ಸಾರ್ವಭೌಮ. ಎಲ್ಲೋದ್ರೂ ದಯವಿಟ್ಟು ಪ್ರಶ್ನೆ ಮಾಡಿ ನಿಮಗೆ ಬೇಕಾಗಿರುವಂಥ ಕನ್ನಡ ಹಾಡುಗಳನ್ನ ನೀವು ಹಾಕ್ಸಿ. ಇದು ನಮ್ಮ ರಾಜ್ಯ.
ಕಂಟಿನ್ಯೂ ಮಾಡಿ ಎರಡು.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ಋತುವಿನಲ್ಲಿ.
ಅಲ್ಲ, ಬ್ರೇಕಪ್ ಆಗಿದ್ರು ಈ ಥರ. Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ, ಈ ವಿಡಿಯೋ ಕಾನ್ಸೆಪ್ಟ್ ಏನು ಅಂದರೆ, ನಮ್ಮ ಅಣ್ಣಂಗೆ ಬ್ರೇಕಪ್ ಆಗಿದೆಯಲ್ಲ, ಅದಕ್ಕೆ ಪಾರ್ಟಿ ಕೊಡಿಸ್ತಾವನೆ, ಪಾರ್ಟಿ ಕೊಡಿಸ್ತಾ ಇದ್ದೀವಿ, ಪಾರ್ಟಿ ಮಾಡ್ತಾ ಇದ್ದೀವಿ. ಏನಾದರೂ we are going for a hotel lunch. ಬ್ರೇಕಪ್ಗೆ ಬೇಜಾರೆಲ್ಲ ಹೊಟ್ಟೋಗ್ಲಿ ಅಂತ ಒಂದು ಒಳ್ಳೆ ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಆಂಟಿ ಇದ್ದಾರೆ. ಆಂಟಿ ಹಾಯ್ ಅನ್ನಿ.
ಹಾಯ್.
ಏನಾಯ್?
ನಮಸ್ಕಾರ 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 ನಮಸ್ಕಾರ. ಇದು ಕಾಮಿಡಿ ಟೈಮ್ ಅಂತ.
ಆಂಟಿ ಸ್ವಲ್ಪ ಮೆಂಟ್ಲು, ಏನು ಮಾಡೋಕ್ಕಾಗಲ್ಲ. ನಮ್ಮ ಅಣ್ಣ ಇನ್ನೂ ರೆಡಿ ಆಯ್ತಾನೆ ಅವನೇ. ಎಲ್ಲರೂ ಪಾರ್ಟಿ ಮಾಡ್ತಾ ಇದೀವಿ, ಖುಷಿ. ಹಾಯ್ ಅನ್ನು, ಅನ್ನು ನಮಸ್ಕಾರ ಅನ್ನು, ನಮಸ್ಕಾರ ಅನ್ನು.
ನಮಸ್ತೆ.
ಗೈಸ್, ಫೈನಲಿ ಬಂದಾಯಿತು ಹೋಟೆಲ್ಗೆ. ಯಾವ ಹೋಟೆಲ್ಲು ಅಂದರೆ, ನಮ್ಮ ಮನೆಯಿಂದ ಈ ಹೋಟ್ಲ್ ಇರೋದು ಬರೀ ಒಂದು 3 ಕಿಲೋಮೀಟರ್ಸ್ ಅಷ್ಟೇ. ಆ್ಯಂಡ್ ಎಲ್ಲಿರೋದು ಅಂದರೆ Kanakapura road, on the way, Dayananda ಸಾಗರಿಂದ ಜೈನ್ ಕಾಲೇಜ್ಗೆ ಹೋಗೋ ಮಧ್ಯದಲ್ಲಿದೆ. ಹೋಟ್ಲ್ ಹೆಸ್ರು ಏನಂದರೆ ಒಯಾಸಿಸ್. ಒಯಾಸಿಸ್ ಡಿಫ್ರೆಂಟ್ ಆಗಿದೆ ನೇಮು. ನಮ್ಮ ಅಣ್ಣ ಹೇಳ್ತಾನೆ.
ಡಿಫ್ರೆಂಟ್ ಆಗಿಲ್ಲ. ಈಗ ಹೆಂಗೆ ಡೆಸರ್ಟ್ಸ್ ಮಧ್ಯದಲ್ಲಿ ಇಷ್ಟೇ ಇಷ್ಟು ನೀರು ಸಿಗುತ್ತೋ, ಆ ನೀರು ಸಿಗೋ ಜಾಗನ ಒಯಾಸಿಸ್ ಅಂತ ಕರಿತೀವಿ. ಅದೇ ರೀತಿ ಇದನ್ನು ಎಲ್ಲೂ ಹೈವೇಲಿ ಎಲ್ಲೂ ಹೋಟ್ಲ್ ಇಲ್ಲದೆ ಇರೋ ಟೈಮಲ್ಲಿ ಒಂದು ಹೋಟ್ಲಾಗಿ ಒಂದು ಜನಗಳಿಗೆ ಹೆಲ್ಪ್ ಆಗಲಿ ಅನ್ನೋ ರೀತಿಯಲ್ಲಿ ಈ ಹೈವೇಲಿ ಯಾವುದು ಅಂತ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಚೈನೀಸ್ ಆಗಿರ್ಬೋದು, ಒಳ್ಳೆ ಮಾಡರ್ನ್ ಫುಡ್ಸ್ ಆಗಿರ್ಬೋದು, ನಾನ್ ವೆಜ್ ಫುಡ್ ಆಗಿರ್ಬೋದು, ಯಾವುದು ಇಲ್ಲಿ ಆಲ್ಮೋಸ್ಟ್ ಯಾವುದು ಇಲ್ಲ ನಿಯರ್ ಬೈ. ಅದರಿಂದ ಇದು ಓಯಾಸಿಸ್ ಅನ್ನೋದಕ್ಕೆ ಮರಳು ಮಧ್ಯದಲ್ಲಿ ಒಂದು ನೀರು ಸಿಗೋ ತರ ಒಂದು ಹೈವೇದಲ್ಲಿ ಒಂದು ಹೋಟೆಲ್ ಇದೆ. ಅದಕ್ಕೋಸ್ಕರ ಇದು ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀವಿ ಮುಂದೆ ಹೆಂಗಿದೆ ಅಂತ.
ಅವ್ರ ಹೆಂಡತಿ ಮಾತು ಕಳಿಸ್ಬಿಟ್ಟವ್ರೆ ಗೈಸ್. ಎಲ್ಲ ಎಲ್ಲಿ ಹೋದ್ರು ಏನಾದ್ರ ಬಗ್ಗೆ ತಿಳ್ಕೊಂಡಿರ್ತಾನೆ. ಒಯಾಸಿಸ್ ಅಂದ್ರೆ ಗೊತ್ತು, ಎಲ್ಲ ಗೊತ್ತು. ಬಟ್ ನಾವು ಇಲ್ಲಿರೋದ್ರಿಂದ ಈ ಹೋಟ್ಲ್ ಓಪನ್ ಆಗಿ 6 ತಿಂಗಳಾಯ್ತಂತೆ, ನಮ್ಗೆ ಗೊತ್ತಿದ್ದಿಲ್ಲ. ಇವತ್ತು ಹೋಗ್ಬೇಕಾದ್ರೆ ಹೋಟ್ಲು ನೋಡಿ ಟ್ರೈ ಮಾಡೋಣ ಅಂತ ಬಂದಿರೋದು. ಸೊ ಆರ್ಡ್ರ್ ಮಾಡವನೆ. Let's see how the taste is. And ನಾನು ತೋರಿಸ್ತೀನಿ ನೋಡಿ ಹೋಟೆಲ್. ಇದು ಫಸ್ಟ್ ಫ್ಲೋರಲ್ಲಿ ಇದೀವಿ ನಾವು, ಹೋಟೆಲ್ ಫಸ್ಟ್ ಫ್ಲೋರಲ್ಲಿ ಇದೀವಿ ನೋಡಿ. ಇದೆಲ್ಲ ಏನು ಥೀಮ್ ಅಂತಾರೆ ಚಂದನ್? ಏನು ಥೀಮ್ ಇದು? Dubai theme, Arabia Arabic.
Arabian Nights.
ನೋಡಿ, ಇದು ಫಸ್ಟ್ ಫ್ಲೋರ್, ಇದು ಗ್ರೌಂಡ್ ಫ್ಲೋರ್.
ಆ್ಯಂಡ್ ಈ ಹೋಟೆಲ್ ಓನರ್ಸ್ ಅಲ್ಲಿ ಮೂರು ಜನ ಕೂತಿದಾರಲ್ಲ, ಅವರೇ ಮೂರು ಜನ ಹೋಟೆಲ್ಸ್. ಹಾಯ್ ಅನ್ಬಿಡಿ. ಹಾಂ, ಇವ್ರು ಬಂದು ಹೋಟೆಲ್ ಓನರ್ಸ್. ನಾನು ಹೋಗ್ಬೇಕಾದ್ರೆ ಅವ್ರನ್ನ ಪರಿಚಯ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇರೋ ರೂಟು, ಇರೋ ಜಾಗ ಎಲ್ಲ ತೋರಿಸ್ತೀನಿ. ಫಸ್ಟು ನಮ್ಮ ಅಣ್ಣ ಏನು ಆರ್ಡರ್ ಮಾಡಿದ್ದಾನೆ ಅಂದರೆ ಅಲ್ಫಾಮ್ ಆರ್ಡರ್ ಮಾಡಿದ್ದಾನೆ. ತಿಂದು ಎಷ್ಟೋ ದಿವಸ ಆಗಿತ್ತು ಚಿಕನ್ ಅಲ್ಫಾಮ್. ಏನಮ್ಮ ಅಲ್ಫಾಮ್ ತಾನೆ?
ಸೂಪರ್ ಆಗಿದೆ.
ನೋಡಕ್ ಚೆನ್ನಾಗಿದೆ, ಟೇಸ್ಟ್ ಮಾಡ್ಬಿಟ್ಟು ನಮ್ಮ ಅಣ್ಣ ಹೇಳ್ತಾನೆ.
ಹಾಂ,
ಗೈಸ್, ಇಲ್ಲೇ ಏನೇನೋ ಇದೆ.
ಇದು ವಿಧಾನಸೌಧ,
ಲಾಲ್ಬಾಗು, ವಿಧಾನಸೌಧ, ಇದು ಕೆರೆ,
ಮೈಸೂರು, ಅದು ಲಲಿತಾ ಮಾಲು,
ಬೆಂಗಳೂರು ಮೆಟ್ರೋ, ಹೈಕೋರ್ಟು.
ಕಾಣಿಸೋದ ಎಲ್ಲ ನೀಟಾಗಿ ಹಾಕಿದ್ದಾರೆ ಇದೆಲ್ಲ. ಗೈಸ್, ಸಕ್ಕತ್ತಾಗಿದೆ ನೋಡೋಕೆ.
ಇದನ್ನ ತಿನ್ನೋ ವಿಧಾನ, ಸ್ವಲ್ಪ ಈರುಳ್ಳಿ ಈ ತರ ಇದು ವಿನೆಗರಲ್ಲೆಲ್ಲ ಇದು ಮಾಡಿ ಮ್ಯಾರಿನೇಟ್ ಮಾಡಿ ಹಾಕಿರ್ತಾರೆ.
ನಮ್ಮ ಅಣ್ಣ ತೋರಿಸ್ತಾನೆ.
ಸೊ ಸ್ವಲ್ಪ ಮೈನಸ್ ಹಿಂಗೆ ಹಚ್ಕೊಂಡು
ಚೆನ್ನಾಗಿದ್ಯಾ? ನಾನು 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 ನಾನು
ಫಿಶ್
ಸ್ಪೈಸಿಯಾಗಿ ಸಖತ್ತಾಗಿದೆ.
ಚೆನ್ನಾಗಿದೆಲ್ಲ,
ನೀನು ಹೆಂಗಿದೆ?
ಸೂಪರ್ ಆಗಿದೆ.
ತಿನ್ಬಿಟ್ಟ ಮತ್ತೆ ನೋಡೆ ಎಲ್ಲಿ ತಿಂದೆ?
ಇನ್ನೂ ಇಲ್ಲ, ತಿಂತಾ ಇದ್ದೀನಿ. ಹಾಂ, ಎಲ್ಲಿ
ಚೆನ್ನಾಗೈತಲ್ಲ?
ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಗೈಸ್. ಮತ್ತೆ ಇದೇನೋ ಇನ್ನೊಂದು ಆರ್ಡರ್ ಮಾಡಿದ್ದಾರೆ. ಏನಮ್ಮ ಇದು?
ಫಿಶ್, ಅದು ಫಿಶ್.
ಅಪೋಲೋ ಫಿಶ್
ಅಪೋಲೋ ಫಿಶ್ ಅಂತ. ಇದು ಅಪೋಲೋ ಫಿಶ್ ಅಂದ್ರೆ ಏನ್ ಗೊತ್ತಾ? ಬೋನ್ಲೆಸ್ ಫಿಶ್ ಇದು. ಲೆಮನ್ ಲೆಮನ್ ತರ ಮಾಡ್ಬಿಟ್ಟಿದ್ದಾರೆ. ಲೆಮನ್ ಲೆಮನ್ ಫಸ್ಟ್ ಆಲ್ಫಮ್ ತಿನ್ಬಿಡ್ತೀನಿ ರೀ, ಎರಡು ಟೇಸ್ಟ್ ಮಿಕ್ಸ್ ಮಾಡೋದು ಬೇಡ. ಆಲ್ಫಮ್ ಮಾತ್ರ ನೆಕ್ಸ್ಟ್ ಲೆವೆಲ್. ಏನೋ ಮಯೋನೀಸ್ ಅಟ್ಲೀಸ್ಟ್ ಟ್ರೈ ಮಾಡಕ್ ಬರಬೇಕು. ಮಯೋನೀಸ್ ಚೆನ್ನಾಗಿದೆ. ಇವಾಗ ಅಪೋಲೋ ಫಿಶ್ನ ಹಿಂಗೆ ಮಯೋನೀಸ್ ಹಾಕೊಂಡು ತಿಂತಾ ಇದ್ದೀನಿ. ಅದೇ ನಮ್ಮ ಅಣ್ಣ ಮೀನು ತಿನ್ನಲ್ಲ, ಅವನು ಹೊಟ್ಟೆ ಉರ್ಸೋದ್ರಲ್ಲಿ ನಮ್ಗೆ ಏನೋ ಮಜಾ. ಚೆನ್ನಾಗಿ ಅವನಿಗೆ ಬ್ರೇಕಪ್ ಆಗಿದೆ ಗೈಸ್. ಆ ಫೀಲಿಂಗಲ್ಲಿ ಈ ಥರ ತಿಂತಾ ಇರೋದು ಎಲ್ಲರೂ.
ಹೌದೇನಾ? ನೀರೇ ಕೊಡ್ತಾರ ತಾನೇ ಅದನ್ನು
ಹೆಂಡತಿ ಓಡೋಗವಳೆ, ಮೊದಲೇ ಹೆಂಡತಿ ಓಡೋದು, ಎರಡನೇ ಲವ್ ಬ್ರೇಕಪ್ಪು. ಏನು ಎಲ್ಲರೂ ಒಂದು ಸ್ವಲ್ಪ ಸುಮ್ಮನೆ ಸೈಲೆಂಟಾಗಿ ಇದ್ದಿದ್ದಕ್ಕೆ ಬೇಡ ತೋರಿಸ್ಬೇಡ ವಿಡಿಯೋ ಅಂದಿದ್ದಕ್ಕೆ ಎಲ್ಲರೂ ಕಮೆಂಟು,
ಏನಂತ?
ಚಂದಬ್ರು ಚಂದಬ್ರಿಗೆ ಏನಾಯ್ತು ಏನಾಯ್ತು?
ನಿಜ ಹೇಳಲಿ, ನಿಜ ಹೇಳ.
ಹಾ, ಏನಾಗಿತ್ತು ಹೇಳ?
ಅವಾಗ ತಾನೇ ಜಸ್ಟ್ ಎದ್ದಿದ್ದೆ, ಸ್ವಲ್ಪ ತಲೆನೋವಿತ್ತು, ಅದಕ್ಕೆ ಸಡನ್ ಆಗಿ ಎತ್ಕೊಂಬಂದು ಕ್ಯಾಮ್ರಾ ಇಟ್ಬಿಟ್ಟ. ಅವಾಗ ಬೇಡ ಅಂದೆ ಅಷ್ಟೇ, ಬೇರೆ ಏನು.
ಅವ್ನ್ ವಿಡಿಯೋಗೆ ಬರ್ಬೇಕಂದ್ರೆ ಮಕ್ಕ ತೊಳ್ದಿರ್ಬೇಕಂತೆ, ಫುಲ್ ರೆಡಿ ಆಗಿರ್ಬೇಕಂತೆ.
ಯಾವಾಗ ಯಾವಾಗ ನಾನು ಮುಖ ತೊಳ್ಕೊಂಬಂದಿದ್ದೀನಿ ತೋರ್ಸವ್ರೆ.
ಅಮ್ಮ, ನೀನ್ ಅದ್ರಲ್ಲಿ ಹೇಳಿದ ಮುಖ ಚೆನ್ನಾಗಿಲ್ಲ ಅಂತಾನೆ ಹೇಳಿದ್ ವಿಡಿಯೋದಲ್ಲಿ.
ಏನಿಲ್ಲ, ಅವಾಗ ಜಸ್ಟ್ ಎದ್ದಿದ್ನಲ್ಲ, ಒಂದ್ ತಲೆನೂ ಬಚ್ಕೊಂಡಿರ್ಲಿಲ್ಲ ಅಂತ.
ಹ್ಮ್ ಹ್ಮ್
ಗೈಸ್ ಬರ್ರಿ, ಡೌ ಮಾಡ್ತಾನೆ ಗೈಸ್.
ನಾನೆಂತ ಮುಖ ತೊಳ್ಕೊಳ್ಳಿ?
ಇಲ್ಲಿ ಯಾರಾದ್ರೂ ಸುತ್ತಮುತ್ತ ಇರೋರು ಇಲ್ಲಿಗೆ ಬಂದ್ರೆ ಅಪೋಲೋ ಫಿಶ್ ತಿನ್ನೋರು ಅಪೋಲೋ ಫಿಶ್ನ ಟ್ರೈ ಮಾಡಿ. ಮಯೋನೀಸ್ ಜೊತೆ ತಿನ್ ನೋಡಿ, ಮಯೋನೀಸ್ ಜೊತೆ ತಿನ್ನು.
ಇದಾ
ನಿಮ್ಮ ಹೋಟೆಲ್ ಬಗ್ಗೆ ಸ್ಪೆಷಲ್ ಆಗಿ ಏನಾದ್ರು ಹೇಳಿ.
ಸ್ಪೆಷಲ್ ಅಂದರೆ ಸ್ಮೋಕಿ ಚಿಕನ್, ಅದು ಸ್ಪೆಷಲ್ ಐಟಮ್ ಚಿಕನಲ್ಲಿ. ವೆಜ್, ನಾನ್ ವೆಜ್ ಎಲ್ಲ ಐಟಮ್ ಸಿಗುತ್ತೆ. ಸ್ಮೋಕಿ, ಆಮೇಲೆ ಸ್ಪೆಷಲ್ ತಂದೂರಿ, ಸ್ಪೆಷಲ್ ಐಟಮ್ ಮಂದಿ ಬಿರಿಯಾನಿ ಅಂದ್ರೆ
Kanakapura Road, near Dayanand Sagar, Jakkasandra.
So Dayanand ಮತ್ತೆ ಜೈನ್ ಕಾಲೇಜ್ ಸ್ಟೂಡೆಂಟ್ಸ್ ಯಾರ್ಯಾರಾದ್ರೂ ನೋಡ್ತಿದ್ರೆ, ಇಲ್ಲೇ ಸುತ್ತಮುತ್ತ ಇದ್ರೆ ಬಂದು ಒಂದ್ಸಲ ವಿಸಿಟ್ ಮಾಡಿ. ಟೇಸ್ಟ್ ಅಂತೂ ಚೆನ್ನಾಗಿದೆ, ಸೀರಿಯಸ್ ಆಗಿ ಚೆನ್ನಾಗಿದೆ.
ಅವ್ರ ಓನರ್,
ಓನರ್ ಅಪ್ರೂವ್ಡ್, ಅವರು ಒಬ್ರು ಓನರು. ಇವರೆಲ್ಲ
ಅವರೇ ಮೇನ್ ಓನರು.
ಅಯ್ಯೋ ಮೇನು ಅವ್ರ ಪಾರ್ಟ್ನರ್
ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಿರೋದು.
ಹಾ.
ಹಾಡ್ ಹಾಕಿದ್ರೆ
ಕನ್ನಡಕ್ಕೆ ಹೋರಾಡೋ ಕನ್ನಡದ ಬಾಯಿ. ನಮ್ಮ ಅಣ್ಣ ಏನ್ ಮಾಡಿದಾನೆ ಕೆಲಸ ಅಂದ್ರೆ, ಬ್ಯಾಕ್ಗ್ರೌಂಡ್ ಅಲ್ಲಿ ನಿಮ್ಗೆ ಕನ್ನಡ ಸಾಂಗ್ ಕೇಳಿಸ್ತಿದೆ ಅನ್ಸುತ್ತೆ. ಕನ್ನಡ ಸಾಂಗ್ ಹಾಕಿದ್ದಾರೆ, ಯಾವ್ದೋ ಯಾವ್ದೋ ಬೇರೆ ಬೇರೆ ಸಾಂಗ್ ಹಾಕಿದ್ರು, ಮ್ಯೂಸಿಕ್ DJ ಯಾವ ಥರನೋ. ಇವನ್ ಬಂದು ಕನ್ನಡ ಭಕ್ತಿ ತೋರಿಸ್ತಿದ್ದಾನೆ. ಅಣ್ಣ, ನಿಮ್ ಕನ್ನಡ ಭಕ್ತಿಗೆ ನಮಸ್ಕಾರ.
ಕರ್ನಾಟಕದ ಹಾಡು ಕನ್ನಡಿಗನೇ ಸಾರ್ವಭೌಮ.
ಸ್ವಲ್ಪ ಜೋರಾಗಿ ಮಾತಾಡಿ.
ಅದೇ ಹೇಳ್ತಾ ಇಲ್ವಾ, ಕನ್ನಡಿಗನೇ ಸಾರ್ವಭೌಮ. ಎಲ್ಲೋದ್ರೂ ದಯವಿಟ್ಟು ಪ್ರಶ್ನೆ ಮಾಡಿ ನಿಮಗ್ ಬೇಕಾಗಿರುವಂತ ಕನ್ನಡ ಹಾಡುಗಳನ್ನ ನೀವು ಹಾಕ್ಸಿ. ಇದು ನಮ್ಮ ರಾಜ್ಯ. ಅವರು ಬಂದಿದ್ದಾರೆ, ಅವರು ಮರ್ಯಾದೆ ಕೊಟ್ರೆ ವೆಲ್ ಅಂಡ್ ಗುಡ್, ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ
ಗೈಸ್, ನಮ್ಮ ಅಣ್ಣಗೆ ಏನಕ್ಕೆ ಈ ಕನ್ನಡ ಅಭಿಮಾನ ಸ್ವಲ್ಪ ಇದು ಹೋರಾಟ ಗಿರಾಟ ಖಂಡಿಸ್ತೀನಿ ಅನ್ನೋದಂತೆ. ಅವನು ಮುಂಚೆ RSS ಅಲ್ಲಿ ಇದ್ದ ಗೈಸ್.
RSS Kannada ಅಭಿಮಾನ ಪ್ರತಿಯೊಬ್ಬ ಮನುಷ್ಯ ಕನ್ನಡಿಗನಲ್ಲೂ ಇರ್ಬೇಕು ಕಣೋ. RSS ಇಂದಲೇ ಬರ್ಬೇಕು ಅಂತ ಅಲ್ಲ,
ಅಲ್ವೋ, ನಾ ಹಂಗ ಹೇಳ್ತಿಲ್ಲ, ಅದ್ರಲ್ಲಿ ಇದ್ದು ಇದ್ದು ಈ ಖಂಡಿಸ್ತೀನಿ.
ಅದ್ರಲ್ಲಿ ಇದ್ದು ಇದ್ದು ಅಂತ ಅಲ್ಲ. ಚಿಕ್ಕ ವಯಸ್ಸಿಂದನೂ ನನಗೆ ಕನ್ನಡದ ಮೇಲೆ ತುಂಬಾ ಭಕ್ತಿ ಇದೆ. ಕನ್ನಡಿಗರೇ ಸಾರ್ವಭೌಮ. ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಕನ್ನಡಿಗನೇ ಸಾರ್ವಭೌಮ.
RSS ಅಲ್ಲಿ ಇದ್ದಾನೆ,
RSS
ಹ್ಮ್
ಏನೇನ ಮಾಡಿದಾನೆ guys.
JP Nagar, JP Nagar RSS
JP Nagar.
JP Nagar sub separate ಅದು ಏರಿಯಾ ಶಾಖೆ.
ಶಾಖೆ ಬ್ರಾಂಚ್.
ನೋಡಿ ಗೈಸ್, ಏನೇನೋ ಮಾಡವನೆ.
ಈಗಿನ ಸರ್ಕಾರ, ಈಗಿನ ರೂಲಿಂಗ್ ಸರ್ಕಾರ RSS ನ ಬ್ಯಾನ್ ಮಾಡಬೇಕು ಅಂತ ಹೊರಟಿದೆ. ಇವ್ರಿಗೆಲ್ಲ ಪಾಠ ಕಲಿಸ್ಲೇಬೇಕು.
Oh my God.
ಸ್ಟೇಟ್ಮೆಂಟ್ ಕೊಟ್ಬಿಟ್ಟು.
Big statement bro, big statement.
ಇಲ್ಲ, RSS ನ ಬ್ಯಾನ್ ಮಾಡ್ಬೇಕು ಅಂದ್ರೆ ಅದೇನ್ ಸುಮ್ನೆ ಸುಮ್ನೆ ಸಂಸ್ಥೆನಾ?
ಬ್ಯಾನ್ ಮಾಡಕ್ಕಾಗಲ್ಲ ಯಾರ ಕೈಲೂ.
ಹಿಂದುತ್ವ ಸಂಸ್ಥೆ ಅದು. ಯಾವಾಗೋ ಒಂದ್ಸರಿ ಯಾವಾಗೋ 1924 ಅಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಬ್ಯಾನ್ ಮಾಡಿದ್ರು ಅಂದ್ಬಿಟ್ಟು ಇವರೆಲ್ಲ ಮಾತಾಡೋದು, ನಾವು ಮಾತಾಡೋದು ಚೆನ್ನಾಗಿರಲ್ಲ. ಬಟ್ ಅಂತ ಸಂಸ್ಥೆನ ಯಾವುದೇ ಕಾರಣ
ನಾನು ಹೇಳಿಲ್ವಾ ಗೈಸ್, ರಕ್ತ ಕುದಿಯುತ್ತೆ ಅವನಿಗೆ. ಇವಾಗ ಅಷ್ಟೇ ರೀಸೆಂಟಾಗಿ ಅಷ್ಟೇ ಅವನಿಲ್ಲ.
ಪ್ರತಿಯೊಬ್ಬ ಹಿಂದೂಗಳನ್ನು ಅವ್ರ ಒಳಗೆ ಹಿಂದುತ್ವ ಇರಲೇಬೇಕು. ನೀವು ಸೆಕೆಂಡ್ರಿ, ನೀವು ಪೊಲಿಟಿಕಲ್ ನ್ಯೂಟ್ರಲ್ಲು ಅವೆಲ್ಲ ಸೆಕೆಂಡ್ರಿ. ಹಿಂದುತ್ವ ಫಸ್ಟ್, ಹಿಂದುತ್ವ, ಹಿಂದೂಗಳಾಗಿ ಹಿಂದುತ್ವ ಫಸ್ಟು, ಆಮೇಲೆ ನೆಕ್ಸ್ಟ್ ಎಲ್ಲ.
ಓ ಕೋಲ್ ಚಾರ್ಕೋಲ್ ಸ್ಮೆಲ್ ಇಲ್ಲಿಗೆ ಬರ್ತಿದೆ. ಕ್ಯಾ ಹಾ ಸೋಲೆ ಸ್ಮೋಕ್ಡ್ ಸೋಲೆ ತಂದೂರಿ ಅಂತ ಗೈಸ್.
ಶೋಲೆ ತಂದೂರಿ, ಶೋಲೆ ತಂದೂರಿ.
ಮಾಡೋಣ ಬನ್ನಿ, ಟೇಸ್ಟು ಹೆಂಗಿದೆ ಅಂತ.
ತೆಗಿ ಇನ್ನೊಂದ್ ಸ್ವಲ್ಪ.
ಆ ಚಾರ್ಕೋಲ್ ಸ್ಮೆಲ್ಲು
ಸಖತ್ತಾಗಿದೆ.
ಸಖತ್ತಾಗಿ ಬರ್ತಿದೆ.
ಎಷ್ಟೊತ್ತು ವೆಯ್ಟ್ ಮಾಡಿದ್ವಿ
ನಮ್ಮಮ್ಮಗೆ ಧೂಪ.
ಗೈಸ್. ಇವಾಗ ಬನ್ನಿ, ಫಸ್ಟ್ ಟೇಸ್ಟ್ ನೋಡಿ ರಿವ್ಯೂ ಹೇಳೋಣ. ಅಣ್ಣ
ಯಾರು ಅನ್ಕೊಂಬೇಡಿ, ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ. ಇದು ಸ್ವಲ್ಪ ನಮ್ಮ ಮನೆ ನಿಯರ್ ಬೈ ಇತ್ತು ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಬಂದಿದ್ದು. ನಾವು ಯಾವುದೇ ತರ ಪ್ರಮೋಷನ್ಗೆ
ಬಂದಿಲ್ಲ.
ಬಂದಿಲ್ಲ.
ನಮಗೆ ಆಕ್ಚುಲಿ ಪ್ರಮೋಷನ್ ಎಲ್ಲ ನಮಗೆ ಇಷ್ಟ ಇಲ್ಲ. ಬಟ್ ನಿಮ್ಮ ನಗು ನಮಗೆ ಮುಖ್ಯ.
ಏ ತಿಂದು ಫಸ್ಟ್ ರಿವ್ಯೂ ಅಲ್ಲ ಪಟ್ಟಂತ.
ಅದಕ್ಕೆ ನಾವು ಯಾವತ್ತೂ ನಾನು ಇಲ್ಲಿ ಹಚ್ತಾ ಇದ್ದೀನಿ.
ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಗೈಸ್ ಇಲ್ಲಿ.
ನಮ್ಮಮ್ಮನ ಟ್ರೈ ಇಟ್ಕೊ.
ತಿನ್ಬಿಟ್ಟ ಕೈ ಸರ್.
ಸೂಪರ್.
ಆ ಚಟ್ನಿ ಇದೆಯಲ್ಲ, ಆ ಚಟ್ನಿಲಿ ಇರೋವಂಥ ಅಂದ್ರೆ ಹುಳಿ, ಆ ಟ್ಯಾಂಜರಿನ್ಸ್ ಇದು ಟೇಸ್ಟು ತುಂಬ ಅದ್ಭುತವಾಗಿ ಬಂದಿದೆ, ಸಖತ್ತಾಗಿದೆ.
ನಾನು
ಸ್ಟ್ರೆಚಸ್ ಸ್ವಲ್ಪ ನೋಡಿ ಹೆಂಗಿದೆ.
ಸಖತ್ತಾಗಿದೆ ಗೈಸ್, ಸೀರಿಯಸ್ ನೋಡಿ. Blueberry mojito, lime mojito, Red Bull
red ಬುಲ್ ಇದಾ?
ಇನ್ನೊಂದು ಯಾವ್ದು?
ಅವನೇ ಶಾಕ್ ಆಗೋದ ಹುಡುಗ, ಏನು ಹಿಂಗೆ ತಿಂತವ್ರೆ ಅಂತ. ಅದು ಈ ಕಡೆ ಇಡು ತಗೋ ನಿಂದು ಲೆಮನ್ ನೋಡ
ನಾನು ಲೆಮನ್ ಹೇಳಲಿಲ್ಲ ನಾನು.
ಎಲ್ಲ ಶೇರ್ ಮಾಡ್ರು. ಏಯ್
ಗೈಸ್. ನಮ್ಮ ಅಣ್ಣನೂ ನಮ್ಮಮ್ಮ ನ್ಯಾಯನೇ ಇಲ್ಲ ಗೈಸ್. ನೋಡಿ, ನನ್ಗೆ ಆರ್ಡರ್ ಮಾಡಿದ್ ನಮ್ಮಮ್ಮ ಕುಡಿತವ್ರು.
ತಗೊಳ್ಳೋ ಅಜಯ್, ನೀನು ಎತ್ಕೊಳ್ಳಮ್ಮ.
ಇವನ್ ಮಾತ್ರ ರೆಡ್ ಬುಲ್
ರೆಡ್ ಬುಲ್ ಅಲ್ಲ ಅದು.
ಎಣ್ಣೆ ಹೊಡಿತಾನೆ ಗೈಸ್, ಸರಿಲ್ಲ ಅವನು. ವಿಡಿಯೋದಲ್ಲಿ ಎಣ್ಣೆ ಕಾಣಿಸ್ಬಾರ್ದು ಅಂತ ಸ್ಪೆಷಲ್ ಆಗಿ ಆ ಥರ ಆರ್ಡರ್ ಮಾಡ್ಕೊಂಡಿರೋದು. ನೋಡಿ ಗೈಸ್, 3 ಥರ ತಂದು ರೊಟ್ಟಿ ಕೊಟ್ಟಿದ್ದಾರೆ. ಇದೊಂದು ಕೇರಳ ಪರೋಟ ಕೊಟ್ಟಿದ್ದಾರೆ.
ಇದು ಸ್ಪೆಷಲಿ ಕೇರಳದ, ಇದು ಬೆಂಗಳೂರಲ್ಲಿ ನಾವು ಹುಡುಕ್ಬೇಕಿದ್ರೆ ಸಿಗ್ಬೇಕದು ಆಕ್ಚುಲಿ.
ಇಲ್ಲಿ ಜೈನ್ ಕಾಲೇಜು ಮತ್ತೆ ದಯಾನಂದ ಸಾಗರಲ್ಲಿ ಮಲ್ವೈಟ್ಸ್ ಯಾರ್ಯಾರು ಇದ್ದಾರೋ ಅವರೆಲ್ಲ ಇಲ್ಲಿ ಬರಲೇಬೇಕು ಅಲ್ವಾ?
ಎಲ್ಲ ಜಾಸ್ತಿ ಜನ ಮಲ್ಲುನೇ ಇರೋದು. ಏನು
ಎಲ್ಲ ಜಾಸ್ತಿ ಮಲ್ಲುಸೆ ಇರೋದು ಇದರಲ್ಲಿ, ನಮ್ ಜೈನಲ್ಲಿ.
ಪರೋಟ ಮಾತ್ರ
ಪರೋಟ ಟೇಸ್ಟ್ ಸಖತ್ತಾಗಿದೆ.
ಇಲ್ಲ.
ಗ್ರೇವಿ ಅಂತೂ ಸೂಪರ್ ಆಗಿದೆ.
ನಾವು ಯೂಶಲಿ ಬಟರ್ ಚಿಕನ್ ತಿಂದು ತಿಂದು this is ನಮ್ಮ ಅಣ್ಣ ಇವಾಗ ಸೋನು ನಿಗಮ್ ಆಗಿದ್ದಾರೆ, ರಾಜೇಶ್ ಕೃಷ್ಣನ್ ಆಗಿದ್ದಾರೆ. ಅಣ್ಣ, ಕಂಟಿನ್ಯೂ ಮಾಡಿ ಎರಡು.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ಅಲ್ಲ, ಬ್ರೇಕಪ್ ಆಗಿದ್ರು ಈ ತರ.
ಏ, ಅವ್ನ್ ಯಾರ?
ಹಾ, ಅವ್ನ ಡೌಟ್ ನಿಂಗೆ ಗೊತ್ತಿಲ್ಲ, ರಾಧಿಕಾ ಅಂತ ಅವಳೆ ಒಬ್ಳು.
ಯಾವ ಬದನೆಕಾಯಿನೂ ಇಲ್ಲ ಇರೋ.
ಏನಮ್ಮ ಹಿಂಗ್ ಮಾತಾಡ್ ಯಾರು ಬಿಡತ್ತೀನಿ ನಾನು ಆರಾಮಾಗಿ. ಅಣ್ಣ. ಅಮ್ಮ ಮಗ ಇಬ್ರು
ಬಂದಿ.
ಸರಿಗಮಪ್ಪ ಜುಗಲ್ಬಂದಿ ಮಾಡ್ತಿದ್ದಾರೆ. ಏನೋ ಕನ್ನಡ ಸಾಂಗ್ ಬರ್ತಿದೆ, ಅಣ್ಣಂಗೆ ಫುಲ್ ಖುಷಿ. ಕನ್ನಡ ಸಾಂಗ್ ಮೇಲೆ ಕನ್ನಡ ಸಾಂಗ್ ಬರ್ತಾ ಇದೆ.
ಏ.
ಅಲ್ವೋ, ಅವ್ನ್ ಇವನ್ ಬರ್ತಿದ್ದ ಗೊತ್ತಾ, ಭೂಪ?
ಹಾ, ಗೊತ್ತು.
ಗೊತ್ತಾ?
ಬರ್ತಾನ ಬಾಬು.
ಏ, ಬರ್ತಾನಂತ.
ಬರ್ಲಿ ಬಾ.
ಅದು
ನಿನ್ನ ಹೋಟೆಲ್ ಬರ್ತಾನಂತ.
ಅದು ಇನ್ನೊಂದಿತ್ತು ಕಣ.
ಗೈಸ್, ಎಲ್ಲ ಮೀಟಪ್ ಮಾಡ್ಬಿಡೋಣ. ಇದು ಬೇಬಿ ಶವರ್ ಮೀಟಪ್ ಮಾಡ್ಬಿಡೋಣ ಬೇಬಿ ಶವರ್ಗೆ.
ಗೈಸ್, ನನಗೆ 3 ಮಂತ್ಸು, 9 ಮಂತ್ಸಿಗೆ ಬಂದ್ಬಿಡಿ ಗೈಸ್. ಅಣ್ಣ, ನಿಂಗೆ ಎಷ್ಟು ಮಂತ್ಸ್ ಅಣ್ಣ? ಅವ್ರ ಹೆಂಡತಿ ಓಡೋಗೋಳ ಗೈಸ್, ಇವ್ನು ಪ್ರೆಗ್ನೆಂಟ್ ಆಗಕ್ಕೆ ಚಾನ್ಸ್ ಇಲ್ಲ. ಆಂಟಿ ಬನ್ನಿ. ಫುಡ್ ಎಲ್ಲ ತಿನ್ಕೊಂಡು ಬಂದ್ವಿ ಗೈಸ್. ಫುಡ್ ಎಲ್ಲ ಸೂಪರ್ ಆಗಿತ್ತು. ಇಲ್ಲಿ ನೋಡಿ, ಈಚೆ ಚಾಕ್ಲೇಟ್ಸ್ ಅಂಡ್ ಡ್ರೈ ಫ್ರೂಟ್ಸು. ಈ ಕಡೆ ಬಂದರೆ ಟೀ, ಜ್ಯೂಸ್, ತಂದೂರಿ, ಅಲ್ಫಾಮ್. ರೋಡ್ ಎಲ್ಲಿ ಅಂದರೆ ಇದು ದಯಾನಂದ್ ಸಾಗರ್ ಕಾಲೇಜ್ ಇದೆ ಅಲ್ಲ, Kanakapura road, Dayanand Sagar college. Dayanand Sagar ಕಾಲೇಜಿಂದ ಸ್ಟ್ರೈಟ್ ಬಂದರೆ towards Jain College you will get this hotel.
ನೋಡಿ, ನಾವು we are living. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಅಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ನಮ್ಮ ಅಣ್ಣಂಗೆ ಹಿಂಗೆ ಹಿಂಗೆ ತೋರ್ಸು, ಹಿಂಗೆ ತೋರ್ಸು, ಹಿಂಗೆ ತೋರ್ಸು.
ಕನ್ನಡ.
ಹಾಂ, ಬಾಯ್ ಅಣ್ಣ.
Okay friends.
But ಕನಕಪುರ ರೋಡಲ್ಲಿ ಯಾವ್ದು ಈ ಥರ ಇರಲಿಲ್ಲ ಮತ್ತೆ ಹೋಟೆಲು.
ನೀವು?
ಸೂಪರ್.
ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಬಂದು ಒಂದ್ಸರಿ ನೀವು ಟ್ರೈ ಮಾಡಿ, ಟ್ರೈ ಮಾಡಿ, ಆಮೇಲೆ ಇಷ್ಟ ಆದ್ಮೇಲೆ ಕಮೆಂಟ್ ಮಾಡಿ.
ನಮ್ ಕಾಮೆಂಟ್ ಹಾಕಿ.
ಹೌದು, ಲೈಕ್ ಶೇರ್ ಎಲ್ಲ ಆಮೇಲೆ ಮಾಡೋರಂತೆ. ಒಂದ್ಸಲ ಇಲ್ಲಿ ಹೋಗ್ಬೇಕಾದ್ರೆ ಬಂದು ಟೇಸ್ಟ್ ನೋಡಿ ರಿವ್ಯೂ ಹೇಳಿ ಅಷ್ಟೇ. ಸಿ you guys ನನ್ನೊಂದು ವಿಡಿಯೋ. ಬಾಯ್ ಬಾಯ್.